Hi friends, welcome back my YouTube channel. ಇದು Tuesday vlog ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಇಡೀ ಏನೆಲ್ಲ ಆಯಿತು ಅಂತ ಹೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಮಂಗಳವಾರದ ಪೂಜೆ ಈ ಥರ ಮಾಡಿದ್ದೆ. ಆ್ಯಕ್ಚುಲಿ ನಮ್ಮ ಓನರ್ ಮನೇಲಿ, ಅಂದರೆ ನಾವು ಫಸ್ಟ್ ಫ್ಲೋರಲ್ಲಿರೋದಲ್ಲ, ಕೆಳಗಡೆ ಅವ್ರ ಮನೆ ಇರೋದು. ಅವ್ರ ಮನೆ ಎದುರುಗಡೆ ಸುಮಾರು ದಾಸವಾಳ ಇತ್ತು. ಸೊ ತುಂಬ ವರ್ಷಗಳ ನಂತರನೇ ನಾನು ದಾಸವಾಳ ಮುಡಿಸಿದ್ದೀನಿ ಅನ್ನೋದೊಂದೊಂಥರ ಫೀಲು. ಸೊ ಹಳೆ ಮನೇಲಿದ್ದಾಗ ನಾನು ಹಾಕಿದ್ದೆ, ಬಟ್ ಇಲ್ಲಿ ಫಸ್ಟ್ ಫ್ಲೋರ್ ಇರೋದ್ರಿಂದ ಗಿಡಗಳು ಜಾಸ್ತಿ ಹಾಕಿಲ್ಲ ನಾನು. ಹಾಗೆ ಹೋಗ್ತಾ ಇದ್ದೀನಿ. ಸಿಟಿ, ಮೈಸೂರು ಸಿಟಿ ಅಂತೂ ಫುಲ್ಲು ರಶ್ ಇದೆ. ಯಾಕಂದರೆ ವರಮಹಾಲಕ್ಷ್ಮಿ ಶಾಪಿಂಗ್ ಈಗಲೇ ಶುರು ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ಸ್ವಲ್ಪ ದಿನ ಹೋಯಿತು ಅಂದರೆ ಇನ್ನೂ ರಶ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ಯಾರಿ ತಂದುಬಿಡೋಣ ಅಂತ ಹೇಳಿಬಿಟ್ಟು ಸ್ಯಾರಿ ಪರ್ಚೇಸಿಂಗಿಗೋಸ್ಕರ ಹೋಗ್ತಾಯಿದ್ದೀನಿ. ಮೋಸ್ಟ್ ಫೇವ್ರೆಟ್ ಅಂಗಡಿ ಅಂತಲೇ ಹೇಳ್ಬೋದು ಸುಮಂಗಲಿ ಸಿಲ್ಕ್. ಬಟ್ ನಾನು ಅಲ್ಲಿ ಹೋಗಿಲ್ಲ, <laughs> ಗಾಡಿ ಅಲ್ಲಿ ಪಾರ್ಕಿಂಗ್ ಮಾಡಿ, ಸೊ ಪಾರ್ಕಿಂಗ್ ಅಲ್ಲೇ ಇತ್ತು. ಸೊ ಹಾಗಾಗಿ ಅಲ್ಲೇ ಪಾರ್ಕಿಂಗ್ ಮಾಡಿ ಸುಮಂಗಲಿ ಸಿಲ್ಕಿಗೆ ಒಂದು ವಿಸಿಟ್ ಹಾಕಿದೆ. ಬಟ್ ಕಾಲು ಹಾಕ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಇವನ್ ನಂಗೆ ಬೇಕಾಗಿರೋ ಸ್ಯಾರಿಗಳು ನಂಗೆ ಇಲ್ಲಿ ಯಾವಾಗಲೂ ಅಷ್ಟೇ ಸಿಗಲ್ಲ. ಆಫರ್ ಪ್ರೈಸ್ ಅಂತ ಹಾಕ್ತಾರೆ, ಬಟ್ ಆ ಕ್ವಾಲಿಟಿ ಇರಲ್ಲ. ಸೊ ನಂದು ಸೀಮಂತ ಸೀರೆ ಅದೇ ಥರ ಆಗೋಯಿತು. ಹಾಗಾಗಿ ಅದ್ರ ಪಕ್ಕ ಇರುವಂಥದ್ದು ಸೆಂದಿಲ್ ಟೆಕ್ಸ್ಟೈಲಿಗೆ ನಾನು ಮೋಸ್ಟ್ ಯಾವಾಗಲೂ ಬರುವಂಥದ್ದು. ಸೊ ಇಲ್ಲಿ ಬಂದಾಗ ನನಗೆ ಬಜೆಟ್ಟಿಗೆ, ನನಗೆ ಯಾವ ಬಜೆಟಲ್ಲಿ ಇರ್ತೀನಿ ಆ ಬಜೆಟಲ್ಲಿ ಒಳ್ಳೆ ಸ್ಯಾರಿ ತೋರಿಸ್ತಾರೆ. ನಾನು ಈಕ್ವಲ್ ಮಾಡಿ ಹೇಳ್ತಾಯಿಲ್ಲ, ಸುಮಂಗಲಿಗೂ ಇದಕ್ಕೂ ಈಕ್ವಲ್ ಮಾಡಿ ಹೇಳ್ತಾಯಿಲ್ಲ, ಬಟ್ ನನ್ನ ಫೇವ್ರೇಟು ನನಗೆ ಸುಮಂಗಲಿ ಅಂದರೆ ಅಲ್ಲಿ ನೀಟ್ನೆಸ್ ಜಾಸ್ತಿ ಮೇಂಟೈನ್ ಮಾಡಲ್ಲ, ಎಲ್ಲ ರಾಶಿ ರಾಶಿ ಹಾಕಿ ಅದು ಕಾಲಲ್ಲೆಲ್ಲ ತುಳ್ಕೊಂಡು ಆ ಥರ ಎಲ್ಲ ಮಾಡಿರ್ತಾರೆ. ಸ್ಯಾರಿನೂ ಅಷ್ಟೇ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಒಂದೆರಡು ಸ್ಯಾರಿ ತೋರಿಸ್ತಾರೆ. ಬಟ್ ಸೆಂದಿಲಲ್ಲಿ ಎಷ್ಟೇ ನಾವು ಎಷ್ಟು ಕಲೆಕ್ಷನ್ ಹೇಳಿದರೂ ತೆಗಿಬೇಡಿ ಅಲ್ಲಿಂದಲೇ ನೋಡ್ತೀನಿ ಅಂದರೂ ತೆಗ್ದು ತೆಗೆದು ತೋರಿಸ್ತಾರೆ. ನಂಗೆ ತುಂಬ ಖುಷಿ ಆಗುತ್ತೆ. ಸೊ ನೀವು ತಗೊಳ್ಳಿಕ್ಕೆ ಬಂದಿರೋದು ನಾನು ತೋರಿಸ್ತೀನಿ ಅಂತ ಹೇಳಿ. ಸೊ ನನ್ನ ಬಜೆಟು ಈ ಸಲ 5000 ಇತ್ತು. 5000ಲ್ಲಿ ಒಂದು ಸ್ಯಾರಿ ತೊಗೊಳ್ಳೋಣ ಅಂತೇಳಿ. ಸೊ 50% ಡಿಸ್ಕೌಂಟು ನಡೀತಾ ಇದೆ ಸೆಂದಿಲಲ್ಲಿ ಎಲ್ಲ ಸ್ಯಾರಿಗಳ ಮೇಲೆಲ್ಲ 50, 20, 30%. ಸೊ ನಿಮಗೆ ಮೈಸೂರಲ್ಲಿ ಬಂದರೆ ಆಲ್ಮೋಸ್ಟ್ ಎಲ್ಲರೂ ಹೋಗೋದು ಸುಮಂಗಲಿಗೆ. ಸೊ ಸುಮಂಗಲಿ ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಇರುತ್ತೆ. ಬಟ್ ನನ್ನ ಸೀಮಂತ ಸ್ಯಾರಿ ಏನಾಯಿತು ಅಂದರೆ, ತೊಗೊಂಡು 1 ಇಯರ್ ಅಷ್ಟೊತ್ತಿಗೆ ಅದು ಕೆಳಗಡೆ ಏನು ಹೇಳ್ತಾರೆ, ನೆರಿಗೆ ಎಲ್ಲ ಬಿಚ್ಕೊಳ್ತಾ ಬಂತು, ರೇಷ್ಮೆ ಎಲ್ಲ. ಸೊ 50% ಅಥವಾ ಡಿಸ್ಕೌಂಟ್ ಅಂತ ಕೊಡ್ತಾರೆ, ಓಲ್ಡ್ ಸ್ಟಾಕ್ ಕೊಡ್ತಾರೆ. ಸೊ ನನ್ನ ಅಭಿಪ್ರಾಯ, ನಿಮಗೆಲ್ಲ ಯಾವ ಥರ ಅನುಭವ ಆಗಿದೆ ಸುಮಂಗಲಿಗೆ ಹೋದಾಗ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಗೆಟಿವ್ ಅಂತ ಹೇಳ್ತಾ ಇಲ್ಲ, ಬಟ್ ನನ್ನ ಅಭಿಪ್ರಾಯ, ಹೋಗೋರು ಸ್ವಲ್ಪ ನೋಡಿಕೊಂಡು ಕಮ್ಮಿ ರೇಟಿಗೆ ಕೊಡ್ತಾರೆ ಅಂತ ಹೇಳಿ ಎಲ್ಲದನ್ನು ತೊಗೊಂಡು ಹೋಗಬೇಡಿ. ಅದ್ರ ಮೇಲೆ ನಾನು ಹೋಗೋದು ಕಮ್ಮಿ ಮಾಡಿದ್ದೀನಿ. ಅಲ್ಲಿ 200, 300, 150 ಸ್ಯಾರಿ ಎಲ್ಲ ಇರುತ್ತಲ್ಲ ಡೈಲಿ ವೇರು, ಅದು ತುಂಬ ಚೆನ್ನಾಗಿರುತ್ತೆ. ಅದು ಬಂದಮೇಲೆ ಇಲ್ಲಿ ನಂದು ಅದೇ ಸೀಮಂತ ಸೀರೆ ಅಂತ ತೋರಿಸ್ತಾ ಇದ್ದೆ. ಬಟ್ ಈಗ ರೇಟ್ ನೋಡು 10,000 ಏನೋ ಆಗಿದೆ. ನಾನು ತಗೊಳ್ಳುವಾಗ 6,000 ಏನೋ ಇತ್ತು. ಸೊ ಅಲ್ಲಿಂದ ಬಂದು ಮೀನೇನು ಬೇಕು, ಮೀನು ತೊಗೊಳ್ಲಿಕ್ಕೆ ಬಂದೆ. ಸೊ ಮೀನು ನೋಡ್ತಾ ಇದ್ದರೆ ಈ ಟೈಮಲ್ಲಿ ತುಂಬ ರೇಟ್ ಜಾಸ್ತಿ ಆಗುತ್ತೆ ಮೀನು. ಅದು ನಾವು ತಿನ್ನುವಂಥ ಮೀನು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಅಲ್ಲಿಂದ ರಾಯಲ್ ವರ್ಲ್ಡಿಗೆ ಬಂದೆ. ರಾಯಲ್ ವರ್ಲ್ಡಲ್ಲಿ ಎದುರುಗಡೆ ಒಂದು ಕೇರಳ ಸ್ಟ್ರೀಟ್ ಸ್ಟೈಲಿಂದ ಒಂದು ಫುಡ್ ಹಾಕಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಕೇರಳ ಸ್ಟ್ರೀಟ್ ಸ್ಟೈಲಲ್ಲಿ. ಅಲ್ಲಿ ಒಂದು ಎಗ್ ಹಾಗೆ ಮನೆಗೆ ಚಿಕನ್ ಲಾಲಿಪಾಪ್ ಪಾರ್ಸೆಲ್ ತೊಗೊಂಬಂದೆ. ಹಾಗೆ ಫಿಶ್ ಫ್ರೈ ಮಸಾಲನೂ ಇತ್ತು ಮನೇಲೆ, ಅದನ್ನೇ ಮಸಾಲ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಇವತ್ತು ನಾನು ಮೀನು ತಂದಿದ್ದು ಪಯ್ಯ ಮೀನು ಮತ್ತು ಮುರು ಮೀನು, ಹಾಗೆ ಸುಮಾರು ಮೀನಿನ ಮೊಟ್ಟೆ ಇತ್ತು. ಸೊ ನನಗಂತೂ ತುಂಬ ಫೇವ್ರೇಟ್ ಅದು, ಹಾಗಾಗಿ ಅದನ್ನು ಕೇಳಿಸ್ಕೊಬಂದಿದ್ದೀನಿ. ಸೊ 300 ಏನೋ ಸಮಥಿಂಗ್ ಇತ್ತು. ಸೊ ಅದನ್ನು ಸ್ವಲ್ಪ ಇವತ್ತು ಮಾಡಿ ನಾಳೆ ಸ್ವಲ್ಪ ಮಾಡೋಣ ಅಂತ ಹೇಳಿ. ಏನಾಗುತ್ತೆ ಅಂದರೆ ಡೈಲಿ ವ್ಲಾಗ್ ಮಾಡುವಾಗ ಸೊ ದಿನ ಇಡೀ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ಎಡಿಟಿಂಗ್ ಮಾಡೋದೇ ಸ್ವಲ್ಪ ಕಷ್ಟ ಆಗುತ್ತೆ ಸಿಸ್ಟರ್ ಅಂತ ಸುಮಾರು ಜನ ಹೇಳ್ತಾರೆ. ಸೊ ನಾನು ಹೇಳೋ ಪ್ರಕಾರ ನಿಮಗೆ ಯಾವ್ಯಾವ ವೀಡಿಯೋ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಸುಮ್ಮನೆ ಎಲ್ಲದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ಆವಾಗ ಎಡಿಟಿಂಗ್ ತುಂಬ ಈಸಿ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ವೀಡಿಯೋ ಆನ್ ಮಾಡಿ ಇಟ್ಬಿಟ್ಬಿಡ್ತಾರೆ. ಸೊ ಅದು ಎಡಿಟಿಂಗ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ನಿಮಗೆ. ಹಾಗಾಗಿ ನಿಮಗೆ ಯಾವ ಸೆಗ್ಮೆಂಟ್ ಬೇಕೋ ಆ ಸೆಗ್ಮೆಂಟ್ ಮಾತ್ರ ನೀವು ಕ್ಯಾಪ್ಚರ್ ಮಾಡ್ಕೊಳ್ತಾ ಹೋಗಿ. ವೀಡಿಯೋ ಸ್ಮೂತಾಗಿ ತುಂಬ ಎಡಿಟಿಂಗಿಗೂ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಸುಮಂಗಲಿ ಬಗ್ಗೆ ಹೇಳಿದಾಗಲೂ ಅಷ್ಟೇ, ಸೊ ಯಾರು ಮತ್ತೆ ಬ್ಯಾಡ್ ಕಮೆಂಟ್ ಹಾಕಬೇಡಿ, ನನಗೆ ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಇದೆ ಹಾಗೆ ಹೀಗೆ. ಅಲ್ಲಿ ನನ್ನ ಒಂದು ಅನುಭವ ಹೇಳಿರುವಂಥದ್ದು. ಯಾಕಂದರೆ ಆಫರ್ ವೈಸ್ ಅಂತ ಹೋಯಿತು ಅಂದರೆ ನೀವು ಸ್ವಲ್ಪ ನೋಡಿ ಮಾಡಿ ತೊಗೋಬೇಕಾಗತ್ತೆ. ನೀವು ಒಂದು 1000 ರುಪೀಸ್ ಆದರೂ ಕೊಡಲಿ, 100 ರುಪೀಸ್ ಆದರೂ ಕೊಡಲಿ, ಸೊ ಅದಕ್ಕೆ ವರ್ತ್ ಇರುವಂಥದ್ದು ತೊಗೊಳ್ಳಿ. ಸುಮ್ಮನೆ ತೊಗೋಬಿಟ್ಟು ಒಂದೆರಡು ದಿನಕ್ಕೂ ನೀವು ಹಾಳಾಗುವಂಥದ್ದು ಇಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಸೊ ಫಿಶ್ ಫ್ರೈನೆಲ್ಲ ಮುರು ಮೀನನ್ನು ಕಟ್ ಮಾಡಿಸ್ಕೊಬಂದಿದ್ದೆ, ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಮಸಾಲನೂ ಖಾಲಿಯಾಗಿದೆ, ಮಸಾಲ ಮಾಡಬೇಕು ಇನ್ನು. ಒಂದು 15 ಡೇಸ್ 1 ಮಂತಿಗೆ ಒಂದು ಸಲ ಮಸಾಲ ಮಾಡಿಕೊಂಡ್ರೆ ಬರುತ್ತೆ. ಈ ಸಲ ಜಾಸ್ತಿನೇ ಆಯಿತು, ಯಾಕಂದರೆ ಊರಿಗೆ ಸಹ ಹೋಗಿದ್ದೆ. ಸೊ ಮೀನು ಸಹ ಸ್ವಲ್ಪ ಕಮ್ಮಿನೇ ಮಾಡಿದ್ದು ನಾನು, ಯಾಕಂದರೆ ಮೀನು ಸಿಗ್ತಾಯಿಲ್ಲ, ಊರಲ್ಲೇ ಮೀನಿಲ್ಲ, ಇನ್ಮೇಲೆ ಮೈಸೂರಲ್ಲಿ ಸಿಗುತ್ತಾ. ಅಂದಹಾಗೆ ನಾವು ತಿನ್ನೋಂಥ ಮೀನುಗಳು ಸ್ವಲ್ಪ ದುಬಾರಿ ಆಗಿದೆ, ಆ ಥರ ಆಗೋಗಿದೆ. ಸೊ ಈಚೆ ಬೆಳಗ್ಗೆ ದೋಸೆಗೆ ಅಥವಾ ಇಡ್ಲಿಗೆ, ಸೊ ದೋಸೆ ಆದರೂ ಮಾಡ್ಕೋಬೋದು. ನನ್ನ ಮೂಡ್ ಹೇಗಿರುತ್ತೆ ಬೆಳಿಗ್ಗೆ, ಇವನ್ ನಾನು ಯಾವ ಥರ ಏಳ್ತೀನಿ, ಎಷ್ಟು ಲೇಟಾಗಿ ಏಳ್ತೀನಿ, ಬೇಗ ಇದ್ದರೆ ಇಡ್ಲಿ ಹಾಕ್ಬಿಡ್ತೀನಿ, ತುಂಬ ನಿಧಾನ ಎದ್ಬಿಟ್ರೆ ದೋಸೆ ಹಾಕಿ ಕಳಿಸ್ತೀನಿ ಅಷ್ಟೇ. ಸೊ ದೋಸೆಗೆಲ್ಲ ಕಡ್ದಿಡ್ತಾಯಿದ್ದೀನಿ. ಸೊ ಇಲ್ಲಿ ಫಿಶ್ ಮೊಟ್ಟೆ ತಂದಿದ್ದೆ ಅನ್ನಲ್ಲ, ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಜಸ್ಟು ಎಣ್ಣೆ ಇಟ್ಕೊಂಡು, ಸೊ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಎಣ್ಣೆ ಹದವಾಗಿ ಕಾದ್ಮೇಲೆ ಸೊ ಮೊಟ್ಟೆ ಈ ಥರ ಹಾಕ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಬೇಕು.
ಸೊ ಮುಚ್ಚಿಟ್ಟ ಮೇಲೆ ಸೊ ಆಮೇಲೆ ಒಂದು 5ರಿಂದ 10 ನಿಮಿಷ ಇರ್ಬೋದು. 5ರಿಂದ 10 ನಿಮಿಷ ಆದಮೇಲೆ ಈ ಥರ ನೀಟಾಗಿ ಅಡಿ ಮೇಲೆ ಮಾಡ್ಕೋಬೇಕು. ಸೊ ಹಾಕಿದ ತಕ್ಷಣ ನೀವು ಸ್ಪೂನ್ ಹಾಕ್ಲಿಕ್ಕೆ ಹೋಗ್ಬೇಡಿ, ಒಡೆದ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಅದು ಸ್ವಲ್ಪ ಗಟ್ಟಿ ಆಗಬೇಕು, ಆವಾಗ ನಿಮಗೆ ಸಖತ್ತಾಗತ್ತೆ. ಇದರಲ್ಲಿ ನಾನು ಏನು ಹೇಳ್ತಾರೆ, ಬೂತಾಯಿ ಮೀನು, ಬಂಗಡೆ ಮೀನು, ಹಾಗೆ ಇನ್ನೊಂದು ಮೊಟ್ಟೆ ಮೀನು ಅಂಜಲ್ದು ಅಂತ ಹೇಳಿದರು, ಗೊತ್ತಿಲ್ಲ. ಸೊ ಅದಿಷ್ಟು ಮಿಕ್ಸ್ ಇತ್ತು. ನನಗೆ ಬೂತಾಯಿದು ಮತ್ತು ಬಂಗಡೆ ಮೀನಿಂದು ಭಾಳ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿರುತ್ತೆ. ದೋಸೆ ಹಿಟ್ಟೆಲ್ಲ ಮಿಕ್ಸ್ ಮಾಡಾಯಿತು, ಕಡ್ದಾಯಿತು. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಡ್ತಾಯಿದ್ದೀನಿ. ಇವಾಗ ಲಾಸ್ಟ್ ಟೈಮ್ ಯಾರೋ ಕೇಳಿದರು, ನಾನು ಇಡ್ಲಿ, ಬೇಬಿ ಇಡ್ಲಿ ಮಾಡಿದಾಗ ಕೇಳಿದರು, ಇಡ್ಲಿ ಯಾವ ಅಕ್ಕಿನ ಬಳಸ್ತೀರಾ ಅಂತ. ನಾನು ಸ್ಟೋರ್ ಅಕ್ಕಿ ಬಳಸಲ್ಲ, ಮಾಮೂಲಿ ಅಂಗಡೀಲಿ ಸಿಗುತ್ತಲ್ಲ ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ, ಅದನ್ನೇ ದೋಸೆ ಅಕ್ಕಿನೇ ಇಡ್ಲಿಗೂ ಬಳಸ್ತೀನಿ. ಆ ಇಡ್ಲಿ ಅಕ್ಕಿ ಅಂತೇಳಿ ಸಪ್ರೇಟ್ ಏನು ಬಳಸಲ್ಲ. ಸೊ ಅದನ್ನು ಇಟ್ಟಾಯಿತು. ಈಚೆ ನಮ್ಮ ಮೀನು ಮೊಟ್ಟೆ ಕತೆ ಏನಾಗಿದೆ ಅಂತ ನೋಡೋಣ. ಸೊ ಇಲ್ಲಿ ನೋಡಿ, ಸ್ವಲ್ಪ ನೀರು ಬಿಟ್ಕೊಂಡಿದೆ. ಸೊ ನೀರು ಬಿಟ್ಕೊಂಡಾಗ ಫುಲ್ಲು ಫ್ರೈ ಮಾಡ್ಕೋಬೇಕಿದು. ಸೊ ನೀವು ಫ್ರೈ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ನಿಮ್ಮ ಮನೇಲಿ ಗರಂ ಮಸಾಲೆ ಇದ್ದರೆ ಹಾಕ್ಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡರು, ಅರಿಶಿನ ಪುಡಿ, ಉಪ್ಪು, ಪೆಪ್ಪರ್ ಪುಡಿ ಬೇಕಿದ್ದರೆ ಸೇರಿಸ್ಬೋದು. ನಾನು ಪೆಪ್ಪರ್ ಹಾಕ್ತಾಯಿಲ್ಲ ಇವತ್ತು, ಖಾರವಾಗಿ ಮಾಡಬೇಕು, ತುಂಬ ಖಾರ ಖಾರವಾಗಿ ಮಾಡಬೇಕು ಅಂತೇಳಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು, ಸಿಕ್ಕಾಪಟ್ಟೆ ಖಾರ ಇದೆ, ಹಾಗಾಗಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಮೇಲಿಂದ ಲಿಂಬೆಹಣ್ಣು ಹಿಂಡ್ಕೋಬೇಕಾಗತ್ತೆ. ನಾನಿಲ್ಲಿ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ, ವೀಡಿಯೋ ಎಲ್ಲ ತೊಕ್ಕೊಳ್ಳೋದು ಮಿಸ್ ಆಗಿದೆ. ಸೊ ಹಾಗಾಗಿ ಎಲ್ಲ ಫೈನಲ್ ಆದಮೇಲೆ ಲಿಂಬೆಹಣ್ಣು ಸ್ಕ್ವೀಸ್ ಮಾಡಿಕೊಂಡ್ರೆ, ಕೊತ್ತಂಬರಿ ಸೊಪ್ಪಿಂದ ಉದುರಿಸ್ಕೊಂಡ್ರೆ ನಿಮ್ಮ ಫಿಶ್ ಏನು ಹೇಳ್ತಾರೆ, ಮೊಟ್ಟೆ ಡ್ರೈ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದಂತೂ ಊಟಕ್ಕಿಂತ ಬರೀ ಬಾಯಿಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ತಿನ್ನಿ, ನನಗಂತೂ ಹಾಗೆ ತುಂಬ ಇಷ್ಟ. ಇದು ಫುಲ್ಲು ಡ್ರೈ ಮಾಡ್ತೀನಿ ನಾನು, ಈ ಥರ ಇಡೋದೇ ಇಲ್ಲ. ಫುಲ್ಲು ಡ್ರೈ ಮಾಡಿದಾಗ ಇನ್ನೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹುಣಸೆಹಣ್ಣು ರಸ ಹಾಕ್ತಾರೆ, ನಾನು ಹುಣಸೆಹಣ್ಣು ರಸ ಹಾಕಿದರೆ ಫುಲ್ಲು ಡ್ರೈ ಆಗೋಲ್ಲ. ಇಲ್ಲಿ ನೋಡಿ, ಈ ಥರ ಫುಲ್ಲು ಡ್ರೈ ಆಗಬೇಕದು, ಸಖತ್ತಾಗಿರುತ್ತೆ. ಸೊ ನನಗೆ ಇಲ್ಲಿ ಇಡೀ ಎಡಿಟಿಂಗ್ ಮಾಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಿದೆ. ನಿನ್ನೆ ಅಂತೂ ಸಖತ್ತಾಗಿ ಆಗಿತ್ತಿದು. ಸೊ ನನಗಂತೂ ತುಂಬ ಖುಷಿ ಇದೆಲ್ಲ ತಿನ್ನಲಿಕ್ಕೆ. ಸುಮಾರು ಟೈಮೇ ಆಗಿತ್ತು ಸಿಕ್ಕದೆ. ಹಾಗೆ ನಿಮ್ಮೊಟ್ಟಿಗೆ ನಾನು ವೀಡಿಯೋ ಶೇರ್ ಮಾಡಿದೆ ಸುಮಾರು ಟೈಮ್ ಆಗಿತ್ತು, ಯಾಕಂದರೆ ನನ್ನ ಹಸ್ಬೆಂಡ್ ಬಂದಿದ್ದರು. ಸೊ ಅವ್ರಿಗೆ ಟೈಮ್ ಕೊಡಬೇಕಾಗತ್ತೆ. ದಿನ ಅಲ್ಲ ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಅದನ್ನೇ ವೀಡಿಯೋ ಶೂಟ್ ಮಾಡೋದು ಬೇಡ ಅಂತ ಹೇಳಿ ಡೈಲಿ ವ್ಲಾಗ್ಸ್ ಬಿಟ್ಟಿದ್ದೆ. ಸೊ ಹಾಗಾಗಿ ಇನ್ಮೇಲೆ ಡೈಲಿ ಶುರು ಮಾಡ್ತಾಯಿದ್ದೀನಿ. ಈಚೆ ಬಂತು ಅಂದರೆ ಈಗ ಫ್ರೈಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಯಾಕಂದರೆ ಬಾಣಲೆಲಿ ಹಾಕೋಣ, ಆಚೆ ಈಚೆ ಫುಲ್ ರಟ್ಟುತ್ತೆ, ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಬಾಣಲೆಲಿ ಹಾಕಿದೆ. ಬಟ್ ನನ್ನ ಐಡಿಯಾ ಫೇಲ್ ಆಯಿತು, ಯಾಕಂದರೆ ತಳ ಹಿಡಿಲಿಕ್ಕೆ ಶುರುವಾಯಿತು. ಹಾಗಾಗಿ ನೆಕ್ಸ್ಟು ಸಿಸ್ಟಮ್ ಏನು ಮಾಡಿದೆ, ತವಕ್ಕೆ ಹಾಕ್ಬಿಟ್ಟೆ. ಏನು ಮಾಡಲಿಕ್ಕಾಗಲ್ಲ, ಈ ಥರ ಆಗುತ್ತೆ ಕೆಲವೊಂದು ಸಲ. ಹೆಣ್ಮಕ್ಳು ಎಲ್ಲಿ ಈಸಿ ಆಗುತ್ತೆ ಅಂತ ನೋಡ್ಕೊಬಿಡ್ತೀವಿ, ಬಟ್ ಒಂದೊಂದು ಸಲ ಅದೇ ಉಲ್ಟಾ ಹೊಡೆಯುತ್ತೆ ನಮಗೆ. ಸೊ ಮೀನು ಫ್ರೈ ಕಾಯೋದ್ರೊಳಗೆ ನಾನು ಮೊಟ್ಟೆ ಟೇಸ್ಟ್ ಮಾಡೋಣ ಅಂತ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಆ ಥರ ಸೈಡಿಗೆ ಬಿಟ್ಕೊಂಡಿರಬೇಕು ನೀಟಾಗಿ. ಹಾಗಾಗಿ ನೀಟಾಗಿ ಬಿಟ್ಕೊಂಡು ನಂತರನೇ ಟೇಸ್ಟ್ ಆಗಿದೆ, ಅದು ಆಗಿದೆ ಅಂತ ಹೇಳಿ. ಸೊ ಇನ್ನೂ ಡ್ರೈ ಸಹ ಮಾಡ್ಬೋದು, ಚೆನ್ನಾಗಾಗತ್ತೆ. ಸೊ ಟೇಸ್ಟ್ ಮಾಡೋಣ ಅಂದರೆ ಅದು ಅಷ್ಟು ಚೆನ್ನಾಗಿತ್ತು. ಸೊ ನೀವು ಖಂಡಿತ ಒಂದು ಸಲ ಮನೇಲಿ ಟ್ರೈ ಮಾಡಿ. ಮೀನು ತಿನ್ನದೇ ಇದ್ದರೂ, <laughs> ತಿನ್ಲಿಕ್ಕೆ ಆಗದೇ ಇದ್ದರೂ ಎಗ್ ಮೀನ್ದೇನಿರುತ್ತೆ ಮೊಟ್ಟೆ, ಅದನ್ನು ತಂದು ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ ರುಚಿ. ಸೊ ಈವನ್ ನಮ್ಮ ಫೇವ್ರೆಟ್ ಸೀರಿಯಲ್ ಬಂತು. ಸೀರಿಯಲ್ ಟೈಮಲ್ಲಿ ನಾನು ಇತ್ತಿತ್ತಲಾಗೆ ಒಂದು ಸೀರಿಯಲ್ಗೆ ಅಡಿಕ್ಟ್ ಆಗಿದ್ದೀನಿ. 8:30 ಬರೋ ಕಲರ್ಸ್ ಕನ್ನಡದಲ್ಲಿ ಭಾರ್ಗವಿ ಸೀರಿಯಲ್ಲು ನನಗೆ ಮುಂಚೆಯಿಂದನೂ ಅಷ್ಟೇ, TN Sitaramayya ಅವ್ರದ್ದು ಸಣ್ಣ ಹುಡುಗಿಯಿಂದನೂ ಅವ್ರ ಸೀರಿಯಲ್ ತುಂಬ ಇಷ್ಟ ನನಗೆ. ಏನು ಕೋರ್ಟಲ್ಲಿ ವಾದ ಮಾಡ್ತಾರಲ್ಲ ಆ ಸೀರಿಯಲ್ ಅಂದರೆ ತುಂಬ ಇಷ್ಟ. ಅವ್ರದ್ದು ಮುಕ್ತ ಮುಕ್ತ, ಮನ್ವಂತರ, ಮಾಯಾಮೃಗ, ಮುಕ್ತ, ಸೊ ಅದೆಲ್ಲ ನೋಡಿ ಚೈಲ್ಡ್ಹುಡ್ ಮೆಮೊರೀಸು. ಸೊ ಅದೇ ಥರ ಇನ್ನೊಂದು ಸೀರಿಯಲ್ ಬಂತು, ಬಟ್ ಅರ್ಧಕ್ಕೆ ನಿಂತೋಯಿತು. ಬಟ್ ಈ ಸೀರಿಯಲಲ್ಲೂ ಅಷ್ಟೇ ವಾದಗಳು ಅವರಿಲ್ಲ, ಬಟ್ ಆ ಥರ ಸೀಕ್ವೆನ್ಸ್ ಇರುತ್ತಲ್ಲ, ನೋಡ್ಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಫ್ರೈ ಎಲ್ಲ ರೆಡಿ ಮಾಡಿಕೊಂಡು ನನ್ನ ರಾತ್ರಿ ಲಂಚ್ ಇಷ್ಟೇ: ಉಪ್ಪಿನಕಾಯಿ, ಮೀನು, ಮೊಟ್ಟೆ ಮತ್ತು ಅನ್ನ. ಸೊ.